ನಿಮ್ಮ ಬಿಡುವಿನ ಸಮಯದಲ್ಲಿ Kruthika kutira YouTube channel ನೋಡ್ತಾ ಇರುವಂತಹ ಎಲ್ಲರಿಗೂ ಕೃತಿಕಾ ಕಡೆಯಿಂದ ನಮಸ್ಕಾರ. ಪ್ರತಿ ತಿಂಗಳು ಅಮಾವಾಸ್ಯೆ ಹುಣ್ಣಿಮೆ ಬರುವುದು ಸಹಜ. ಅಮಾವಾಸ್ಯೆ ದಿನ ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ, ಇನ್ನ ಕೆಲವರು ಅಮಾವಾಸ್ಯೆ ದಿನ ಪೂಜೆ ಜೋರಾಗಿ ಮಾಡ್ತಾರೆ, ಇನ್ನ ಕೆಲವರು ಅಮಾವಾಸ್ಯೆ ಅಂದ ತಕ್ಷಣ ಜೋಪಾನ ಅಂತ ಹೇಳ್ತಾರೆ. ಆದರೆ ನವರಾತ್ರಿಯ ಮುಂಚೆ ಬರುವಂತಹ ಈ ಮಹಾಲಯ ಅಮಾವಾಸ್ಯೆ ಅಂದ ತಕ್ಷಣ ಮನೆಯಲ್ಲಿರೋರೆಲ್ಲ ಹೇಳೋದು ಸ್ವಲ್ಪ ಜೋಪಾನ ಅಂತ. ಯಾಕೆಂತಂದ್ರೆ ಮಹಾಲಯ ಅಮಾವಾಸ್ಯೆ ಹಿಂದೆ ಮುಂದೆ ಏಳು ಬೀಳುಗಳು ಜಾಸ್ತಿ ಇರುತ್ತೆ, ಸ್ವಲ್ಪ ಜಾಸ್ತಿನೇ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ತಾರೆ. ಯಾಕೆ ಮಹಾಲಯ ಅಮಾವಾಸ್ಯೆ ಅಂತಂದ್ರೆ ಅಷ್ಟೊಂದು ಕಳವಳ? ಮಹಾಲಯ ಅಮಾವಾಸ್ಯೆ ಅಂತಂದ್ರೆ ಏನು? ಯಾಕೆ ಮಹಾಲಯ ಅಮಾವಾಸ್ಯೆಯಲ್ಲೇ ಇಷ್ಟೊಂದು ಏಳು ಬೀಳುಗಳು ಅನ್ನೋ ಒಂದು ಪ್ರಶ್ನೆಯನ್ನ ಇವತ್ತು ನನ್ನ Kruthika kutira YouTube ಚಾನಲ್ನ ಮೂಲಕ ಆಧ್ಯಾತ್ಮಿಕ ಚಿಂತಕರಾದಂತಹ ಶ್ರೀ ಶ್ರೀಧರ್ ಶರ್ಮಾ ಅವರನ್ನ ಈ ಒಂದು ಮಹಾಲಯ ಅಮಾವಾಸ್ಯೆಯ ವಿಚಾರವಾಗಿ ಕೇಳ್ತಾ ಇದ್ದೀನಿ. ಸೊ ಅವ್ರು ಏನು ಹೇಳ್ತಾರೆ, ಏನು ಮಹಾಲಯ ಅಮಾವಾಸ್ಯೆ ಅಂತಂದ್ರೆ ಕಾರಣ ಏನಿರಬಹುದು ಆ ಏಳು ಬೀಳಿಗೆ, ಹಾಗೆ ಈ ಪಿತೃಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆಯ ದಿನ ನಮ್ಮ ಹಿರಿಯರಿಗೆ ಅಂದರೆ ಪೂರ್ವಿಕರಿಗೆ ಅನ್ನ ಹಾಕುವಂತಹದ್ದು, ದಾನ ಮಾಡುವಂತಹದ್ದು ಎಲ್ಲ ಪದ್ಧತಿಗಳೆಲ್ಲ ಇರುವಾಗ ಈ ಏಳು ಬೀಳು ಯಾಕೆ, ಯಾಕಿಷ್ಟು ಭಯ ಅನ್ನೋ ಒಂದು ವಿಚಾರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನಾನು Kruthika kutira YouTube channel ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದು ನನಗೊಂದು ಎನರ್ಜಿ ಅಂತ ಹೇಳ್ತಾ ಈ ಒಂದು ಮಹಾಲಯ ಅಮಾವಾಸ್ಯೆಯ ವಿಚಾರವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಒಂದು ಪಿತೃಪಕ್ಷವನ್ನ ಸುಮಾರು ಜನ ನಂಬೋದೇ ಇಲ್ಲ, ಮಾಡದೆ ಬಂದ್ಬಿಟ್ಟಿದ್ದೀನಿ, ಈಗ ಗೊತ್ತಾಯ್ತು ಮಾಡಬೇಕು ಅಂತ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಈ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ಈ ಒಂದು ಕಂಪ್ಲೀಟ್ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗಿದ್ರೆ ಬನ್ನಿ ತಿಳಿಯೋಣ ಮಹಾಲಯ ಅಮಾವಾಸ್ಯೆಯಲ್ಲಿ ಕಳವಳ ಯಾಕೆ. ಶ್ರೀಯುತ ಶ್ರೀ ಶ್ರೀಧರ್ ಶರ್ಮಾ ಅವ್ರಿಗೆ ನನ್ನ Kruthika kutira YouTube ಚಾನಲ್ಗೆ ಸ್ವಾಗತ ಸರ್. ಪ್ರತಿ ತಿಂಗಳು ಅಮಾವಾಸ್ಯೆ ಬರುತ್ತೆ, ಹುಣ್ಣಿಮೆ ಬರುತ್ತೆ, ನಮಗೆ ಅಂಥ ಆತಂಕ ಇರಲ್ಲ. ಆದರೆ ನವರಾತ್ರಿ ಶುರುವಾಗುವ ಮುನ್ನ ಬರುವಂಥ ಈ ಮಹಾಲಯ ಅಮಾವಾಸ್ಯೆ ಅಂತಂದರೆ ಎಲ್ಲೋ ಒಂಥ ಒಂಥರ ಭಯ, ಆತಂಕ. ಯಾಕೆ, ಏನಿದು? ಆ ಟೈಮಲ್ಲಿ ತುಂಬ ಎಚ್ಚರವಾಗಿರಬೇಕು, ಆಚೆ ಕಡೆ ಹೆಚ್ಚು ಓಡಾಡಬೇಡಿ, ಇಂಥ ಮಾತುಗಳನ್ನ ಕೇಳ್ತೀವಿ. ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡಕ್ಕಾಗತ್ತಾ?
ಮೊದಲು ಅಮಾವಾಸ್ಯೆ ಅಂದ್ರೇನು ಅಂತಕ್ಕಂಥ ಒಂದು ಪ್ರಶ್ನೆ ಉದ್ಭವ.
ಹ್ಮ್
ಅಮಾವಾಸ್ಯೆ ಅಂತಕ್ಕಂತಹದ್ರಲ್ಲಿ ಚಾಂದ್ರಮಾನ ಸಂವತ್ಸರವನ್ನು ಯಾರು ಆಚರಣೆ ಮಾಡ್ತಾರೋ ಅವರಲ್ಲಿ ಇದು ಅಮಾವಾಸ್ಯೆಯ ಬಗ್ಗೆ ವ್ಯಾಖ್ಯಾನಗಳು ಬರುತ್ತೆ.
ಹ್ಮ್ ಹ್ಮ್
ಅಮಾವಾಸ್ಯೆ ಅಂತಕ್ಕಂತಹದ್ದು ಚಂದ್ರ ಮತ್ತು ಸೂರ್ಯರು ಒಂದೇ ಡಿಗ್ರಿಯಲ್ಲಿ ಬಂದಾಗ ಆಗ್ತಕ್ಕಂಥದ್ದಕ್ಕೆ ಅಮಾವಾಸ್ಯೆ ಅಂತ ಕರೀತಾರೆ.
ಹಾ
ಅಂದರೆ ಚಂದ್ರ ಅಂತಕ್ಕಂಥವನನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳ್ತೀವಿ ಅಂತಂದರೆ ಅವನನ್ನು ಮನಃಕಾರಕ ಅಂತ ಕರೀತಾರೆ.
ಹ್ಮ್
ನಮಗೇನಾದ್ರು ಮಾನಸಿಕ ಒತ್ತಡವನ್ನು ನಾವೇನಾದ್ರು ಅನುಭವಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಕ ಚಂದ್ರನೇಯ ಅಂತ.
ಹ್ಮ್ ಹ್ಮ್
ಆದ್ದರಿಂದ ಚಂದ್ರ ಅಂತಕ್ಕಂಥವನು ಅಮಾವಾಸ್ಯೆ ದಿವಸ ಸೂರ್ಯನ ಎದುರಿಗೆ ಬಂದಾಗ ಅವನು ತನ್ನ ಶಕ್ತಿಯನ್ನು ಕಳ್ಕೊಳ್ತಾನೆ, ಅಂದರೆ ನಿಶಕ್ತಿಯಾಗ್ತಾನೆ.
ಹ್ಮ್. ಹ್ಮ್.
ನಿಶಕ್ತಿಯಾದಾಗ ಮಾನಸಿಕವಾಗಿ ಒತ್ತಡವನ್ನು ತಡೆಯುವಷ್ಟು ಶಕ್ತಿ ಅವರಿಗೆ ಕಮ್ಮಿ ಆಗುತ್ತೆ.
ಹ್ಮ್.
ಅದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳ್ತೀವಿ ಅಂತಂದರೆ ಕ್ಷೀಣಚಂದ್ರ ಅಂತ ಕರೀತೀವಿ.
ಹ್ಮ್. ಹ್ಮ್.
ಅಕಸ್ಮಾತ್ ಯಾರು ಅಮಾವಾಸ್ಯೆ ಮುಂದೆ ಹುಟ್ಟಿದರೆ ಅವನ್ನ ಕ್ಷೀಣಚಂದ್ರದಲ್ಲಿ ಹುಟ್ಟಿರೋದ್ರಿಂದ ಕ್ಷೀಣಚಂದ್ರ ಜನನ ಶಾಂತಿ ಮಾಡ್ಕೊಳ್ಳಿ ಅಂತ ಕೂಡ ಇವತ್ತು ಕೂಡ ಹೇಳ್ತೀವಿ.
ಹ್ಮ್.
ಅಂದರೆ ನಾನು ಚಂದ್ರನನ್ನು ವೃದ್ಧಿಯನ್ನು ಮಾಡ್ಕೊಳ್ಳೋದು, ಇವ್ರ ಶರೀರದಲ್ಲಿ ವೃದ್ಧಿ ಆಗಬೇಕು, ಮಾನಸಿಕವಾಗಿ ಒತ್ತಡದಿಂದ ಕಮ್ಮಿ ಆಗಬೇಕು ಅಂದರೆ ಚಂದ್ರಾಂಶವನ್ನು ಹೆಚ್ಚಿಗೆ ಮಾಡಿಕೊಂಡಾಗ ಅವನು ಇಂಪ್ರೂವ್ ಆಗ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಆ ದಿವಸಗಳಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಚಂದ್ರನಾಂಶ ಎಲ್ಲಿ ವೀಕ್ ಆಗುತ್ತೋ ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಮಾನಸಿಕವಾಗಿ ಒತ್ತಡ ಒಳಗಾದಾಗ ಮನುಷ್ಯನ ಪ್ರೇರಣೆಗಳು ಬೇರೆ ಬೇರೆ ಥರ ಆಗುತ್ತೆ.
ಹ್ಮ್.
ಅದರಿಂದ ಏನಾಗುತ್ತೆ, ಅವತ್ತು ಯಾವುದು ನಮಗೆ ಪ್ರತಿ ದಿವಸವೂ ಬೇಡ ಅಂತಕ್ಕಂಥ ವಸ್ತುಗಳೇನಿದೆ ಅದು ನಮ್ಮ ತಲೆ ಬಳಿ ತುಂಬಿಕೊಳ್ತೀವಿ.
ಹ್ಮ್.
ಉದಾಹರಣೆಗೆ ಹೇಗೆ ಅಂತಂದರೆ, ಆ ದಿನಗಳಲ್ಲಿ ನಾವು ದಿವಸ ಪಿತೃಗಳನ್ನು ಯಾರೂ ಪೂಜೆ ಮಾಡೋದಿಲ್ಲ.
ಹ್ಮ್.
ಯಾವ ಒಂದೇ ಒಂದು ವರ್ಷಕ್ಕೆ ಒಂದು ದಿವಸ ಪೂಜೆ ಮಾಡ್ತೀವಿ. ಆ ದಿನಗಳಲ್ಲಿ ಬರಬೇಕಾದಂತಹ ಪ್ರೇರಣೆ ಈ ದಿನಗಳಲ್ಲಿ ಆಗ್ಬಿಡುತ್ತೆ ಅಂದು.
ಹ್ಮ್.
ಅದಕ್ಕೋಸ್ಕರ ಏನು ಮಾಡಿದರು ಅಂದರೆ ಆ ಶ್ರಾದ್ದಕ್ರಿಯೆಯನ್ನು ಆ ದಿನಗಳಲ್ಲಿ ಮಾಡಿದರು. ಯಾಕೆಂದರೆ ಅದು ಬೇರೆ ಯೋಚನೆಗಳು ಇರಬಾರ್ದು ಅವನಿಗೆ.
ಹ್ಮ್.
ಆ ದಿನದಲ್ಲಿ ಮಾಡ್ತಕ್ಕಂತಹದ್ದು ಆ ಪಿತೃಗಳಿಗೆ ಸಂಬಂಧಪಟ್ಟಿದ್ದು, ದೇವ ಕಾರ್ಯಕ್ಕಲ್ಲ.
ಹ್ಮ್.
ದೇವ ಕಾರ್ಯವನ್ನು ಮಾಡ್ತಕ್ಕಂತಹದ್ದು ಶುಭ ದಿನಗಳು ಅಂತ ಕರಿತೀವಿ.
ಹ್ಮ್.
ಆದರೆ ಶ್ರಾದ್ದಕ್ಕೆ ಶುಭ ದಿನ ಅಂತ ಇಲ್ಲ.
ಹ್ಮ್.
ಅದಕ್ಕೆ ಒಬ್ಬ ಸಾ ಹುಟ್ಟಿದರೆ ಸಾಯ್ತಾನೆ ಇಂದಾಗ ರಾಹುಕಾಲ ಗುಳಿಕಾಲವಾಗಲಿ ಯಾವುದು ಬರೋದಿಲ್ಲ, ಶುಭ ಲಗ್ನವನ್ನು ನೋಡೋಕೆ ಬರೋದಿಲ್ಲ. ಅದೇ ನೀವು ಹುಟ್ಟಿದಾಗ ಏನು ಕೇಳ್ತೀರಿ ಹೋಗಿ, ಇವನು ಹುಟ್ಟಿದ ನಕ್ಷತ್ರ ಯಾವುದು, ಚೆನ್ನಾಗಿದೆಯಾ ಅಂತ ಕೇಳ್ತೀರಾ.
ಹ್ಮ್. ಗಳಿಗೆ ಯಾವುದು? ಹ್ಮ್. ಹ್ಮ್.
ಆದ್ರೆ ಸತ್ತಾಗ ಕೆಟ್ಟ ನಕ್ಷತ್ರವಾ ಅಂತ ಕೇಳ್ತೀರಾ ಹೊರತು ಬೇರೆ ಏನು ಕೇಳಲ್ಲ.
ಹ್ಮ್.
ಅಂದ್ರೆ ಆ ಇದರಲ್ಲಿ ಏನಾಗುತ್ತೆ ಅಂದ್ರೆ ಒಂದೇ ಡಿಗ್ರಿಯಲ್ಲಿ ಪಾಸ್ ಆದಾಗ ಮಾನಸಿಕವಾಗಿ ಅಸಮತೋಲನಗಳು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ಅದರಿಂದ ಅಮಾವಾಸ್ಯೆಗಳು ಅಂತಕ್ಕಂತಹದ್ದು ಆ ದಿನಗಳಲ್ಲಿ ಅವರು ಹೊರಗಡೆ ಹೋದರೆ ಅದರಿಂದ ತೊಂದರೆಯಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಪಿತೃಕಾರ್ಯವನ್ನು ಮಾಡುವಾಗ ಎಲ್ಲೂ ಹೋಗೋಕೆ ಬಿಡೋದಿಲ್ಲ ನಿಮ್ಮನ್ನ, ಮನೆ ಒಳಗಿರು, ಅವ್ರ ಪಿತೃಕಾರ್ಯ ಇರುತ್ತೆ, ಸಾಯಂಕಾಲದವರೆಗೂ ಅವ್ನಿಗೆ ಅದೇ ಆಗೋಗುತ್ತೆ, ಇನ್ನೆಲ್ಲ ಹೋಗ್ತಾನೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಿಂದ ಅಮಾವಾಸ್ಯೆಯನ್ನು ಪಿತೃಕಾರ್ಯಗಳಿಗೆ ಮೀಸಲಾಗಿಟ್ಟರು ಅಂತ ಹೇಳೋದು.
ಹ್ಮ್ ಹ್ಮ್.
ಅದಲ್ಲದೆ ಆ ಅಮಾವಾಸ್ಯೆ ದಿವಸ ಮಾಡ್ತಕ್ಕಂತಹದ್ದು ಪಿತೃಕಾರ್ಯಗಳು, ಯಮ ತನ್ನ ಜೊತೆಯಲ್ಲಿರ್ತಕ್ಕಂತಹ ಸತ್ತಿರ್ತಕ್ಕಂತಹ ಜನರು ಯಾರಿದಾರೋ ಅವರೆಲ್ಲರಿಗೂ ಕೂಡ ಇಂದು ಅಮಾವಾಸ್ಯೆಯಾಗಿದೆ, ಇದರಿಂದ ಮನುಷ್ಯನಾಗಿರ್ತಕ್ಕಂಥವನು ತನ್ನ ಪಾಪವನ್ನು ಕಳೆದುಕೊಳ್ಳತಕ್ಕಂಥ ಉದ್ದೇಶದಿಂದ ಪಿತೃತರ್ಪಣವನ್ನು ಮಾಡ್ತಾನೆ.
ಹ್ಮ್. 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 ಹ್ಮ್.
ಅಂದರೆ ಎಳ್ಳಿನಿಂದ ತರ್ಪಣವನ್ನು ಕೊಡ್ತಾನೆ.
ಹ್ಮ್.
ಎಳ್ಳು ಮತ್ತು ನೀರನ್ನು ಕೊಡುವುದರಿಂದ ಅದು ಯಮನಿಗೆ ತಲುಪಿ ಯಮ ಅವನಿಗೆ ಒಂದು ಸಂತೋಷವನ್ನು ಕೊಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ನಿಮ್ಮ ಮಕ್ಕಳುಗಳನ್ನ ನೀವು ಹೋಗಿ ನೋಡಿ, ಹೋಗಿ ನಮ್ಮ ಅವ್ರಿಗೆ ಆಶೀರ್ವಾದ ಮಾಡಿ ಬನ್ನಿ, ಅವರು ನಿಮಗೋಸ್ಕರ ತಿಲತರ್ಪಣಗಳನ್ನು ಕೊಟ್ಟು ನಮ್ಮನ್ನು ತೃಪ್ತಿಪಡಿಸ್ತಾ ಇದ್ದಾರೆ, ನಿಮ್ಮನ್ನ ಹೋಗಿ ಬನ್ನಿ ಅಂತ ಕಳಿಸ್ತಾನಂತೆ.
ಹ್ಮ್. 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 ಹ್ಮ್.
ಅದರಲ್ಲಿ ಈ ಭಾದ್ರಪದ ಮಾಸ ಅಂತಕ್ಕಂಥದ್ರಲ್ಲಿ ಒಂದು ವಿಶೇಷವಾಗಿದೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಯಾತಕಪ್ಪ ಅಂತಂದರೆ ಮನುಷ್ಯನಿಗೆ ನಾವು ಊಟ ಮಾಡಿರೋ ಸಾಲದು, ನಮ್ಮ ಹಿರಿಯವರು ಸಾಕು ಸಲಹಿದವ್ರಿಗೂ ಕೂಡ ಒಂದು ಏನಾದರೂ ಒಂದನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮದು ಒಂದು ದೊಡ್ಡ ಗುರಿ ಅಂತ.
ಹ್ಮ್.
ಯಾಕೆ ಅಂತಂದರೆ ಗಾಯಂತಿ ದೇವ ಕಿಲಗೀತಕಾನಿ ಧನ್ಯಾಸ್ತುತೇ ಭಾರತ ಭೂಮಿ ಭಾಗೆ ಸ್ವರ್ಗಾಪವರ್ಗಾಸ್ಪದಮಾರ್ಗಭೂತೆ ಭವಂತಿ ಭೂಯ ಪುರುಷಾಃ ಸುರತ್ವಾತ್ ಅಂತ ಹೇಳ್ತಾರೆ.
ಹ್ಮ್.
ದೇವತೆಗಳೇ ಒಂದು ಬಳಿ ಹೇಳ್ತಾರೆ, ಭರತಖಂಡದಲ್ಲಿ ಹುಟ್ಟಿರ್ತಕ್ಕಂಥ ಜನರೇ ಧನ್ಯರು, ದೇವತೆಗಳಿಂದ ಮನುಷ್ಯ ಜನ್ಮವೇ ಉತ್ತಮ, ಭರತಖಂಡವು ಸ್ವರ್ಗ ಮತ್ತು ಮೋಕ್ಷಗಳಿಗೆ ಅವಕಾಶವಿರುವ ಮಾರ್ಗವನ್ನು ತೋರಿಸತಕ್ಕ ಶ್ರೇಷ್ಠವಾದ ಕರ್ಮಭೂಮಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಈ ಕರ್ಮಭೂಮಿಯಲ್ಲಿ ಜನ್ಮ ಪಡೆದರೆ ಫಲಾಶೆಗಳಿಗೆ ಪಡೆದು ನಿಷ್ಕಾಮ ಕರ್ಮವನ್ನು ಮಾಡಿ ಪರಮಾತ್ಮನ ವಿಷ್ಣುವಿನಲ್ಲಿ ಸಮರ್ಪಿಸಿ ಅನಂತವಾದ ಭಗವಂತನಲ್ಲಿ ಲಯ ಹೊಂದುವ ಭರತಖಂಡದ ನಿವಾಸಿಗಳು ಎಂದಿಗೂ ಧನ್ಯರೇ ಹೊರತು ಅಧನ್ಯರಲ್ಲ.
ಹ್ಮ್.
ನಮಗೆ ಸ್ವಾ ಪ್ರಾಪ್ತವಾಗಿರ್ತಕ್ಕಂಥ ಸ್ವರ್ಗ ಮತ್ತು ನರಕ ನಮ್ಮ ಪುಣ್ಯಕರ್ಮಗಳು ಸವದ ಮೇಲೆ ನಾವು ಮತ್ತು ಎಲ್ಲಿ ಹುಟ್ಟಿ ಸಂಬಂಧವನ್ನು ಪಡೆಯುತ್ತೇವೆಯೋ ಅದು ನಮಗೆ ತಿಳಿದಿರುವುದಿಲ್ಲ.
ಹ್ಮ್.
ಆದ್ದರಿಂದ ಅವನು ಎಲ್ಲೇ ಹುಟ್ಟಿದರೂ ಕೂಡ ಅವನು ನಮ್ಮ ವಂಶದಲ್ಲಿ ಹುಟ್ಟಿದ್ದ ಅಂತಕ್ಕಂಥ ಒಂದು ವಿಶೇಷಕ್ಕೋಸ್ಕರ ಈ ನಾವು ಮಾನಸಿಕವಾಗಿ ಒತ್ತಡಗಳಿದ್ದಾಗ ಅವರನ್ನು ಕರೆದು ಅವರಿಂದ ಆಶೀರ್ವಾದವನ್ನು ಪಡೆದಿದ್ದೇ ಆದರೆ ನಮಗೆ ಮಾನಸಿಕವಾಗಿ ನೆಮ್ಮದಿಯಾಗುತ್ತೆ.
ಹ್ಮ್. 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 ಹ್ಮ್.
ಉದಾಹರಣೆಗೆ ಯಾರು ಒಬ್ಬ ಒಂದು ಪಕ್ಷವನ್ನು ಮಾಡಿದ ದಿವಸ ಕೇಳಿ, ನನಗೆ ತುಂಬ ಸಂತೋಷ ಆಯ್ತು ಕಣಯ್ಯ ಇವತ್ತು ಅಂತಾರೆ.
ಹ್ಮ್. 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 ಹ್ಮ್.
ಅಂದರೆ ಯಾಕೆ ಅಂದರೆ ಅವರ ಪ್ರೇರಣೆಗಳು ಬೇಗ ಆಗುತ್ತೆ, ಅವರದೇ ಒಂದು ಲೋಕ ಇದೆ, ಅದಕ್ಕೆ ಪಿತೃಲೋಕ ಅಂತ ಕರೀತಾರೆ.
ಹ್ಮ್. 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 ಹ್ಮ್.
ಅಂತಹ ಒಂದು ಪಿತೃಲೋಕದಲ್ಲಿರ್ತಕ್ಕಂತಹವರಿಗೆ ನಾವು ಕೊಡ್ತಕ್ಕಂತಹದ್ದು ಆಹಾರವನ್ನು ಕೊಡ್ತಕ್ಕಂತಹ ಒಂದು ವಿಶೇಷ ದಿನವನ್ನು ಅಮಾವಾಸ್ಯೆ ಅಂತ ಕರಿತೀವಿ.
ಹ್ಮ್. ಹ್ಮ್. ಓಕೆ.
ಅಷ್ಟಮಿ, ಅಮಾವಾಸ್ಯೆ ಇವೆಲ್ಲವೂ ಕೂಡ ಪಿತೃಗಳಿಗೆ ವಿಶೇಷವಾದ.
ಹ್ಮ್. ಹ್ಮ್.
ಅದಕ್ಕೆ ಆ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆಚರಣೆ ಮಾಡೋದಿಲ್ಲ.
ಓಕೆ.
ಯಾಕೆ ಅಂದರೆ ಮಾನಸಿಕವಾಗಿ ಅವ್ರದ್ದು ಇದಾಗಿರೋದಿಲ್ಲ ಅವತ್ತು.
ಹ್ಮ್. ಹ್ಮ್.
ಈ ಮದುವೆಯನ್ನು ಅಮಾವಾಸ್ಯೆ ಯಾಕೆ ಮಾಡಲ್ಲ ಅಂತಂದರೆ ಆ ಗಂಡಿಗಾಗಲಿ ಹೆಣ್ಣಿಗಾಗಲಿ ನಾವು ಒಂದು ಮದುವೆಯನ್ನು ಮಾಡಬೇಕಾದ್ರೆ ಅವರಿಬ್ಬರಿಗೂ ತಾರಾಬಲ ಅಂತ ನೋಡ್ತೀವಿ.
ಹ್ಮ್. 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 ಹೌದು.
ತಾರಾಬಲ ಮತ್ತು ಚಂದ್ರಬಲ ಅಂತ ಕರಿತೀವಿ.
ಹ್ಮ್. ಹ್ಮ್.
ಅದಕ್ಕೋಸ್ಕರನೇ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ತೇಂಗ್ರಿಗಂ ಸ್ಮರಾಮಿ ಅಂತಕ್ಕಂಥ ಒಂದು ಮಾತನ್ನು ಮೊದಲು ನಾವೆಲ್ಲ ಶುಭ ಕಾರ್ಯಗಳಲ್ಲಿ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆದ್ದರಿಂದ ಆ ದಿನಗಳಲ್ಲಿ ಆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂತಹ ತಾನು ತಮ್ಮ ಹಿರಿಯವರನ್ನು ಗುರುತಿಸಿ ಅವರಿಗೆ ಎಳ್ಳಿನಿಂದ ತಿಲಾಃ ಕಾಶ್ಯಪ ಸಂಭೂತ ತಿಲಃಪಾಪ ಹರಶುಭ ತಿಲಧಾನ್ಯಾನಿ ಸಖ್ಯಮ್ಮೇ ಪಾಪಂ ನಾಶಯ ಕೇಶವ ಅಂತ ಒಂದು ಮಾತನ್ನು ಹೇಳುತ್ತೆ.
ಹ್ಮ್. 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 ಹ್ಮ್.
ತಿಲ ಅಂತಕ್ಕಂಥದ್ದು ಹೇಗೆ ಹುಟ್ಟಿತು ಅಂತಂದರೆ ಕಾಶ್ಯಪರ ಬೆವರಿನಿಂದ ಹುಟ್ಟಿತು ಅಂತ ಹೇಳುತ್ತೆ.
ಹ್ಮ್. ಹ್ಮ್.
ಅಂದರೆ ಈ ಪಾಪವನ್ನು ನಾಶ ಮಾಡತಕ್ಕಂಥ ಶಕ್ತಿ ಅದಕ್ಕಿರುವುದರಿಂದ ಪಿತೃಗಳಿಗೆ ಅದನ್ನು ಕೊಟ್ಟು ಪಿತೃಗಳ ಪಾಪವನ್ನು ಕೂಡ ಕಮ್ಮಿ ಮಾಡೋದಕ್ಕೋಸ್ಕರ ಅವರಿಗೆ ಆ ಅಮಾವಾಸ್ಯೆಯಲ್ಲಿ ಎಳ್ಳಿನ ದಾನ ಮುಖಾಂತರ ಅದನ್ನು ಕೊಡೋದ್ರಿಂದ ಅವರು ತೃಪ್ತರಾಗ್ತಾರೆ ಅಂತ ಹೇಳುದು.
ಹ್ಮ್. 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 ಓ.
ಆದ್ದರಿಂದ ಅಮಾವಾಸ್ಯೆಯನ್ನು ನಾವೇನಂತ ಕರಿತೀವಿ ಅಂತಂದರೆ ಶುಭ ಕಾರ್ಯಗಳಿಗೆ ಯೋಗ್ಯವಲ್ಲ ಅಂತ ಕರಿತೀವಿ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಭಾದ್ರಪದ ಮಾಸವೇ ಯಾಕೆ ಬಂತು ಅಂತಂದರೆ ಭಾದ್ರಪದ ಮಾಸ ಅಂತಕ್ಕಂತಹದ್ದಕ್ಕೆ ನೀವು ಚೈತ್ರ ಮಾಸದಿಂದ ಲೆಕ್ಕ ಹಾಕ್ತಾ ಹೋದಾಗ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ ಕಳೀತು.
ಹ್ಮ್. ಹೌದು.
ಮಧ್ಯ ಬರೋದು ಯಾವುದು?
ಹ್ಮ್.
ಭಾದ್ರಪದ ಮಾಸ.
ಹ್ಮ್.
ಮುಂದಕ್ಕೆ ಮಧ್ಯದಲ್ಲಿ ಬರುತ್ತದು, ವರ್ಷ ಮಧ್ಯದಲ್ಲಿ ಬರ್ತಕ್ಕಂಥದ್ದು.
ಮಂತಂತಂದು. ಹಾ. ಹ್ಮ್.
ಆ ವರ್ಷ ಮಧ್ಯದಲ್ಲಿ ಅದನ್ನು ಮಾಡೋದ್ರಿಂದ ಪಿತೃಗಳಿಗೆ ಒಂದು ದಿನವನ್ನು ನಾವು ಗುರ್ತು ಮಾಡಿದ ಹಾಗಾಯಿತು.
ಹ್ಮ್ ಹ್ಮ್ ಹ್ಮ್.
ಆ ದಿನಗಳಲ್ಲಿ ಅವ್ರಿಗೋಸ್ಕರನೇ ಹದಿನೈದು ದಿವಸವನ್ನು ಅದಕ್ಕೋಸ್ಕರನೇ ಇದು ಮಾಡಿಬಿಟ್ರು.
ಹ್ಮ್.
ಈಗ ಲೆಕ್ಕ ಹಾಕೊಳ್ಳಿ, ಆರು ಆರು ಹನ್ನೆರಡರಲ್ಲಿ ಮಧ್ಯೆ ಬರುತ್ತೆ ತಿಂಗಳು, ಹೌದು ಅಲ್ವಾ?
ಹ್ಮ್. ಹೌದು ಹೌದು.
ಆದ್ದರಿಂದ ಆ ತಿಂಗಳನ್ನು ಆರಿಸಿ, ಅದರಲ್ಲೂ ಕೂಡ ಈ ಒಂದು ಕಾಲ ಹೇಗಿದೆ ಅಂತಂದ್ರೆ ಮನುಷ್ಯನಿಗೆ, ಅದು ಕೂಡ ರೈತಾಪಿ ಜನರಿಗೆ ವಿಶೇಷವಾಗಿ ಏನಪ್ಪ ಅಂದರೆ ಈಗಾಗಲೇ ಬೆಳೆಗಳನ್ನು ಎಲ್ಲ ಮಾಡಿ ಆಗಿರ್ತಕ್ಕಂಥ ಒಂದು ಕಾಲ.
ಹ್ಮ್. ಹ್ಮ್. ಹೌದು.
ಈ ಕಾಲದಲ್ಲಿ ಅವರಿಗೆ ಅಂತಹ ತೊಂದರೆಗಳಿರಲ್ಲ.
ಹ್ಮ್ ಹ್ಮ್.
ಈಗ ಮಳೆ ಆಗಿಬಿಟ್ಟಿದ್ರೆ ತಕ್ಷಣ ಬೀಜ ಬಿತ್ತಬೇಕು ಅಂತಂದರೆ ಇಲ್ಲಿ ಹದಿನೈದು ದಿವಸ ಕೂತ್ಕೊಂಡ್ಬಿಟ್ರೆ ಅವನು ಬೀಜ ಬಿತ್ತಕ್ಕಾಗೋಲ್ಲ.
ಕೆಲಸ. ಹೌದು.
ಆ ಕಾಲವನ್ನು ನೋಡಿ ನಿರ್ಣಯ ಮಾಡಿ ಅದಕ್ಕೋಸ್ಕರನೇ ಇದಕ್ಕೆ ವರ್ಷ ಋತು ಅಂತ ಕರೆದು, ಶ್ರಾವಣ ಭಾದ್ರಪದ ವರ್ಷ ಋತು ಅಂತ.
ಆಗಲ್ಲ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಆ ಮಾಸವೇ ಒಂದು ವಿಶೇಷವಾದ ಮಾಸ.
ಹ್ಮ್ ಹ್ಮ್.
ಅದರಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಶ್ರವಣವನ್ನು ಮಾಡ್ತೇವೆ. ಅಂದರೆ ಶ್ರಾವಣ ಮಾಸದಲ್ಲಿ ಹಬ್ಬಗಳ ಕಾಲ ಬಂದಿದ್ದರಿಂದ ಶ್ರಾವಣ ಮಾಸದಲ್ಲಿ ಶ್ರವಣ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದನ್ನು ಭಾದ್ರಪದ ಮಾಸದಲ್ಲಿ ಹದಿನೈದು ದಿವಸಗಳು ಭದ್ರ ಮಾಡಿಕೊಳ್ಳೋದು ಅಂದರೆ ನಮ್ಮ ಶರೀರದಲ್ಲಿ ಅದನ್ನು ಇಟ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಗ ಪಿತೃಕಾರ್ಯವನ್ನು ಮಾಡಬೇಕು.
ಹ್ಮ್.
ಅದಾದ ನಂತರ ಬರ್ತಕ್ಕಂತಹದ್ದು ನವರಾತ್ರಿಯ ದಿನಗಳು.
ಹ್ಮ್ ಹ್ಮ್.
ಒಂಬತ್ತು ದಿನಗಳು ದೀಪವನ್ನು ಹಚ್ಚಿ ದೇವಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಹೇಳುದು.
ಹೌದು. ಹ್ಮ್.
ಆದ್ದರಿಂದನೇ ಈ ಅಮಾವಾಸ್ಯೆಯನ್ನು ನಾವು ವಿಶೇಷವಾಗಿ ಮಾಡ್ತೇವೆ.
ಹ್ಮ್. ಹ್ಮ್.
ಅದರಲ್ಲೂ ಕೂಡ ಭರತಖಂಡದಲ್ಲಿರ್ತಕ್ಕಂತಹ ಅವರು ನಾವು ಸ್ವಾರ್ಥಿಗಳಲ್ಲ ಅಂತ, ನಾವು ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತಕ್ಕಂಥವರು ಅಂತಕ್ಕಂತಹ ತೋರಿಸ್ತಕ್ಕಂತಹದ್ದು ನಮ್ಮ ಹಿಂದೂ ಧರ್ಮದಲ್ಲಿ ವಿಶೇಷತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂತಂದರೆ ನಾವು ಊಟ ಮಾಡಿಬಿಟ್ರಾಗಲಿಲ್ಲ, ನಮ್ಮನ್ನು ಸಾಕಿ ಸಲಹಿದವರಿಗೆ ವರ್ಷಕ್ಕೆ ಒಂದು ದಿನವಾದರೂ ಕೂಡ ಅವರಿಗೆ ಊಟವನ್ನು ಹಾಕಬೇಕು.
ಹ್ಮ್. ಹ್ಮ್.
ಅವರ ಹೆಸರಿನಲ್ಲಿ ಮಾಡಿದರೆ ಅವರಿಗೆ ಒಂದು ತೃಪ್ತಿಯಾಗುತ್ತೆ ಅಂತಕ್ಕಂಥ.
ಹ್ಮ್. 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 ಹ್ಮ್ ಹ್ಮ್.
ಅದಕ್ಕೆ ಮಹಾನದಿಗಳಲ್ಲಿ ಸ್ನಾನ ಮಾಡಿ ಮಾಡಿದರೆ ಇನ್ನೂ ವಿಶೇಷತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಯಾಕೆಂದರೆ ಮಹಾನದಿಗಳಲ್ಲಿ ಸ್ನಾನ ಮಾಡೋದರಿಂದ ಮನೆಗಿಂತನೂ ಹೊರಗಡೆ ಶ ನಿಶ್ಶಬ್ದವಿರುತ್ತೆ.
ಹ್ಮ್. ಹ್ಮ್.
ಎರಡನೇದಾಗಿ ನಾವು ಮಾಡ್ತಕ್ಕಂಥ ತಿಲತರ್ಪಣದಲ್ಲಿ ಬರ್ತಕ್ಕಂತಹ ಈ ಎಳ್ಳೇನಿದೆ ಅದನ್ನು ನಾವು ಹುಟ್ಟುಕ್ಕೆ ಬಿಡಕೂಡ್ದು, ಅದನ್ನು ನೀರಿನಲ್ಲೇ ಬಿಡಬೇಕು.
ಹ್ಮ್.
ಯಾಕೆಂದರೆ ಜಲಚರ ಪ್ರಾಣಿಗಳು ಅದನ್ನು ತಿಂತುವೆ, ಅದು ನಮ್ಮ ಅಕಸ್ಮಾತ್ ಇಲ್ಲಿ ಬೇರೆ ಕಡೆ ಹಾಕಿ ಹುಟ್ಟಬಾರದು ಅಂತಕ್ಕಂಥದ್ದಾಗಿ ಹೇಳುತ್ತೆ.
ಹ್ಮ್. ಹ್ಮ್ ಹ್ಮ್.
ಆದ್ದರಿಂದನೇ ಮಹಾಲಯ ಅಂತಕ್ಕಂತಹದ್ದು ಆಲಯ ಅಂದರೆ ದೇವರ ಮನೆ ಅಂತ.
ಹ್ಮ್.
ಆದರೆ ಇದು ಮಹಾಲಯ ಅಂದರೆ ಯಾರು ನಮ್ಮನ್ನು ಅಗಲಿರ್ತಕ್ಕಂಥ ನಮ್ಮ ವಂಶದ ಮಹಾ ತಪಸ್ವಿಗಳಿದಾರೋ ಅವರಿಗೆ ಇದು ಒಂದು ಆಲಯ, ಅವರಿಗೆ ದೇವರ ಮನೆ ಅಂದರೆ ಪಿತೃಗಳಿಗೆ ದೇವಾಲಯ. ಅಂತಹ ಪಿತೃಗಳ ದೇವಾಲಯಕ್ಕೆ ಅಮಾವಾಸ್ಯೆಯಲ್ಲಿ ತರ್ಪಣಾದಿಗಳನ್ನು ಕೊಡ್ತಕ್ಕಂತಹದ್ದು, ಅವರಿಗೆ ಪಿಂಡ ಪ್ರದಾನಾದಿಗಳನ್ನು ಮಾಡ್ತಕ್ಕಂತಹದ್ದು, ಅವರ ಹೆಸರಿನಲ್ಲಿ ಆ ವಯಸ್ಸಿನ ಜನರಿಗೆ ಆಹಾರವನ್ನು ಕೊಡ್ತಕ್ಕಂತಹದ್ದು, ಅವರು ತೃಪ್ತರಾಗ್ತಕ್ಕಂತಹದ್ದು ಯಾವುದರಿಂದ ತೃಪ್ತರಾಗ್ತಾರೆ ಅಂತಕ್ಕಂಥದ್ದು, ಅವರಿಗೆ ಇಷ್ಟವಾದಂಥದ್ದನ್ನು ಕೊಡ್ತಕ್ಕಂಥದ್ದು,
ಹ್ಮ್. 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 ಹ್ಮ್ ಹ್ಮ್. ಇಷ್ಟವಾದ ತಿಂಡಿ ತಿನಿಸುಗಳನ್ನ ಮಾಡಿ ಇಡುವಂತ.
ಹಾ, ಅವರಿಗೆ ಏನು ಆಸೆ ಇರುತ್ತೋ ಅದನ್ನೇ ಇಟ್ಟು ಅವರ ಹೆಸರನ್ನು ನಿವೇದನೆ ಮಾಡ್ತಕ್ಕಂಥದ್ದು. ಇದಕ್ಕೆ ಅಪರಾಹ್ನ ಕಾಲ ವಿಶೇಷ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಮಧ್ಯಾಹ್ನದ ಒಂದು ಕಾಲದಲ್ಲಿ ಅಪರಾಹ್ನ ಕಾಲದಲ್ಲಿ ಅದಕ್ಕೆ ಕುತಪ ಕಾಲ ಅಂತ ಕರೀತಾರೆ.
ಹ್ಮ್.
ಆ ಕುತಪ ಕಾಲದಲ್ಲಿ ಆ ಅಮಾವಾಸ್ಯೆ ದಿವಸ ಅವನು ಈ ನರಕದಲ್ಲೇ ಇರಲಿ, ಅವನು ಎಲ್ಲೇ ಇರಲಿ, ಅವರನ್ನ ಆ ಯಮ ಕರೆದು ನಿಮ್ಮ ಪುತ್ರರು ನಿಮಗೋಸ್ಕರ ಆಹಾರವನ್ನು ಕೊಡ್ತಾ ಇದ್ದಾರೆ, ಹೋಗಿ ಬನ್ನಿ ಅಂತ ಕಳಿಸ್ತಾನಂತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದರಿಂದನೇ ಈಗಲೂ ಕೂಡ ಎಷ್ಟೋ ಜನಗಳು ಪ್ರತಿ ಅಮಾವಾಸ್ಯೆಗಳ ತರ್ಪಣವನ್ನು ಕೊಡ್ತಕ್ಕಂಥವರಿದ್ದಾರೆ.
ಹ್ಮ್.
ಆದರೆ ಈ ಮಹಾಲಯದಲ್ಲಿ ತರ್ಪಣ ಕೊಡೋದಕ್ಕೂ ಅದಕ್ಕೂ ವ್ಯತ್ಯಾಸವಿದೆ. ಆಗ ದ್ವಾದಶ ಪಿತೃಗಳು ಮಾತ್ರ ಅಮಾವಾಸ್ಯೆಗಳಲ್ಲಿ ಬರ್ತಾರೆ, ಹನ್ನೆರಡು ಜನಕ್ಕೆ ಮಾತ್ರ ತರ್ಪಣ ಉಂಟು.
ಹ್ಮ್.
ಆದರೆ ಈ ಮಹಾಲಯ ಅಂತಕ್ಕಂಥದ್ರಲ್ಲಿ ಎಲ್ಲ ಯಾರ್ಯಾರಿದಾರೋ ಸರ್ವೇ ಕಾರುಣ್ಯ ಪಿತೃಣಾಮ್ ಅಂತ ಹೇಳ್ತೀವಿ.
ಹ್ಮ್.
ಅಂದ್ರೆ ನಿಮ್ಮ ಬಂಧು ಭಗಿನಿಯರು, ಅಕ್ಕ ತಂಗಿಯರ ಮಕ್ಕಳು, ಅಕ್ಕ ತಂಗಿಯರ ಗಂಡಂದರು, ಅಣ್ಣ ತಮ್ಮಂದ್ರು, ಅವ್ರ ಹೆಂಡತಿ, ಚಿಕ್ಕಪ್ಪ ಚಿಕ್ಕಮ್ಮ, ಹೀಗೆ ಅವರ ಎಲ್ಲರೂ. ಅದು ಅಂದ್ರೆ ನಿಮಗೆ ಅಕಸ್ಮಾತ್ ಯಾರು ಸಖ ಸಾಕಿದವರು, ಅಕಸ್ಮಾತ್ ಯಾರನ್ನಾರು ಒಬ್ರು ಮದುವೆ ಆಗ ಅವ್ರನ್ನ ಬಿಟ್ಟಿರ್ತಕ್ಕಂಥವ್ರು ಸತ್ತೋಗಿದ್ದಾರೆ ಅವರು, ಇವರೆಲ್ಲ ಬರ್ತಾರೆ.
ಹ್ಮ್ ಹ್ಮ್.
ಅದಕ್ಕೆ ಅದಕ್ಕೆ ಮಹಾಲಯದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಸರ್ವೇ ಕಾರುಣ್ಯ ಪು ಪಿತೃಣಾಮ್ ಅಂತ ಹೇಳ್ತೀವಿ. ಸರ್ವ ಯಾವ ಕಾ ನಮ್ಮ ಒಂದು ಬದುಕೆ ಕಾರಣಕರ್ತರಾಗಿದ್ದಾರೋ ಅವರೆಲ್ಲರಿಗೂ ಆಪ್ತ ಮಿತ್ರರು ಸತ್ತೋಗಿದ್ರು ಕೊಡಬಹುದು ಅಂತಿದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಯಾರು ಒಬ್ರು ಆಪ್ತರು ಸತ್ತೋಗಿದ್ರೆ ಅವ್ರಿಗೂ ಕೊಡಬಹುದು.
ಹ್ಮ್ ಹ್ಮ್.
ಬಂಧು ಭಗಿನಿಯರ ಸಂಬಂಧಿಕರಿದ್ದು ನಮ್ಗೆ ಅವ್ರು ಸಹಾಯ ಮಾಡಿದ್ರೆ, ಈಗ ಯಾರಿಗಾರು ಒಬ್ರು ಓದಿಸ್ಬಿಟ್ಟಿರ್ತಾರೆ, ಆದ್ರೆ ಅವ್ರಿಗೆ ನೀವೇನ್ ಕೊಟ್ರಿ?
ಹ್ಮ್.
ಏನು ಕೊಟ್ಟರಲ್ಲ.
ಹ್ಮ್, ಏನೂ ಕೊಡಕ್ಕಾಗಿಲ್ಲ.
ಆ ಮಹಾಲಯದಲ್ಲಿ ಅವರಿಗೆ ತರ್ಪಣ ಕೊಡಬಹುದು, ಅವರ ಹೆಸರಲ್ಲಿ ಪಿಂಡ ಪ್ರದಾನ ಮಾಡಬಹುದು. ಇದಕ್ಕೆಲ್ಲ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳುದು. ಆದ್ದರಿಂದ ಅಮಾವಾಸ್ಯೆಯನ್ನ ಭಾದ್ರಪದದಲ್ಲಿ ಹದಿನೈದು ದಿವಸಗಳು ಶುಭ ಕಾರ್ಯವನ್ನು ಮಾಡಿ, ಈ ಹದಿನೈದು ದಿವಸದಲ್ಲಿ ಆರನೇ ತಿಂಗಳಲ್ಲಿ ಕರೆಕ್ಟಾಗಿ ನೋಡಿ, ದ್ವಾದಶ ಮಾಸ ಏನಿದೆ ಅದರ ಮಧ್ಯದಲ್ಲಿ ಬರತಕ್ಕಂಥ ಮಾಸವಾದ್ದರಿಂದ ಅದನ್ನು ಗುರುತಿಸಿ ಆ ದಿನ ಮಾಡೋದಕ್ಕೆ ಹೇಳಿದ್ದಾರೆ ಅಂತ ಹೇಳಬಹುದು.
ಹ್ಮ್. ಓಕೆ, ತುಂಬಾ ಅರ್ಥಪೂರ್ಣವಾಗಿ ಪ್ರಾಕ್ಟಿಕಲ್ ಆಗಿ ನಮಗೆ ತಿಳಿಸ್ಕೊಟ್ರಿ. ಪ್ರಶ್ನೆ ಅಂದ್ರೆ, ಈ ಮಹಾಲಯ ಅಮಾವಾಸ್ಯೆ ಅ, ಹಿಂದೆ ಮುಂದೆ ಏಳು ಬೀಳುಗಳು ಜಾಸ್ತಿ ಅಂತ ಹೇಳ್ತಾರೆ, ಇದಕ್ಕೆ ಕಾರಣ ಏನು ಏನಾದ್ರೂ ತಿಳಿಬಹುದಾ?
ಕಾರಣ ಏನಪ್ಪಾ ಅಂದ್ರೆ, ಈ ಹದಿನೈದು ದಿವಸಗಳಲ್ಲಿ ನಿಮಗೆ ದೇವತಾ ಕಾರ್ಯಗಳೇ ಇರುವುದಿಲ್ಲ, ಎಲ್ಲ ಪಿತೃಕಾರ್ಯವೇ ನಡೀತಿರುತ್ತೆ.
ಹ್ಮ್ ಹ್ಮ್.
ಮನೆಯಲ್ಲಿ ಪೂಜಾದಿಗಳೇ ಇರುವುದಿಲ್ಲ.
ಹ್ಮ್
ಆ ಪೂಜೆಗಳು ಯಾವ ಮನೆಯಲ್ಲಿ ನಡೆಯುವುದಿಲ್ವೋ ಆಗ ಅವನಿಗೆ ಮಾನಸಿಕವಾಗಿ ಒತ್ತಡಗಳು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ದೇವ ಕಾರ್ಯವನ್ನು ಮಾಡ್ತಕ್ಕಂತಹದ್ದಕ್ಕೆ ಮಾಡಿದರೆ ಮಾನಸಿಕ ಹರ್ಷತೆ ಉಂಟಾಗುತ್ತೆ.
ಹ್ಮ್.
ಇವತ್ತು ಪಿತೃಕಾರ್ಯವನ್ನು ಮಾಡುವಾಗ ಹರ್ಷತೆ ಇರುತ್ತೋ?
ಇರಲ್ಲ.
ಯಾಕೆ ಇರಲಿಲ್ಲ ಅಂತಂದ್ರೆ ಆ ದಿನಗಳಲ್ಲಿ ಅವ್ರು ಮಾಡ್ತಕ್ಕಂಥ ಕರ್ಮವೇ ಅಂಥದ್ದು.
ಹ್ಮ್.
ಹೀಗಾಗಿ ಈ ಹದಿನೈದು ದಿನಗಳೇನಿದೆ ಶುಭ ಕಾರ್ಯಗಳೇ ಇಲ್ಲ.
ಹ್ಮ್. ಹ್ಮ್ ಹ್ಮ್
ನೀವು ಯಾರ ಮೇಲೆ ನೋಡಿದ್ರು ವಡೆ ತಿನ್ನೋದೇ. ಅಂದ್ರೆ ಆಗೇನಾಗುತ್ತೆ, ವಡೆಯನ್ನು ತಿನ್ನೋದ್ರಿಂದ ನಿಮಗೆ ಶಾರೀರಿಕವಾಗಿ ಏನಾಗುತ್ತೆ, ನಿಮಗೆ ಒಂಥರ ಶಕ್ತಿಯನ್ನು ಕಳ್ಕೊಳ್ಳುತ್ತೆ, ಮಾನಸಿಕವಾಗಿ ಒತ್ತಡವಾಗುತ್ತೆ.
ಹ್ಮ್
ಇದೆಲ್ಲವೂ ನಮ್ಮ ಮನಸ್ಸಿನ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತೆ.
ಹ್ಮ್ ಹ್ಮ್
ಇದು ಒಂದು ಕಾರಣವಾದರೆ, ಎರಡನೆಯದಾಗಿ ಏನಾಗುತ್ತೆ ಅಂದರೆ ಹದಿನೈದು ದಿವಸಗಳ ಕಳೆದ ನಂತರ ಬರ್ತಕ್ಕಂತಹ ದಿನಗಳಲ್ಲಿ ಚಂದ್ರಾಂಶವೂ ಕೂಡ ವೀಕ್ ಆಗಿರುತ್ತೆ.
ಹ್ಮ್
ಆ ವೀಕ್ ಆಗೋದ್ರಿಂದ ದಿನ ದಿನಕ್ಕೆ ದಿನ ದಿನಕ್ಕೆ ಅದು ಮಾನಸಿಕವಾಗಿ ಒತ್ತಡವನ್ನು ಜಾಸ್ತಿ ಮಾಡ್ತಾ ಇರುತ್ತೆ.
ಹ್ಮ್.
ಅದರಿಂದನೇ ಆ ದಿನಗಳಲ್ಲಿ ಪಿತೃಕಾರ್ಯವನ್ನು ನಡೆಸಕ್ಕಂಥ ಕಾಲದಲ್ಲಿ ಶುಭ ಕಾರ್ಯವನ್ನು ಮಾಡಿದರೆ ನಿಮಗೆ ಏನಾದ್ರು ಊಟ ಮಾಡ್ತೀರಿ, ಪಾಯಸ ತಿಂತೀರಿ, ಸಿಹಿ ಅಂತ ತಿಂತೀರಿ, ಯಾರ ಜೊತೆ ಯಾರು ಹಂಚ್ಕೊಳ್ತೀರಿ, ಮಾತಾಡ್ತೀರಿ.
ಹ್ಮ್. ಹ್ಮ್
ಈ ಕಾಲದಲ್ಲಿ ಅದಿಲ್ವೇ ಇಲ್ಲ.
ಹೌದು.
ನಿಮ್ಮ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತಿದು.
ಹ್ಮ್
ಆದ್ದರಿಂದನೇ ದಿನ ದೇವ ಕಾರ್ಯವನ್ನು ಎಲ್ಲಿ ನಡೆಯುತ್ತೋ ಆ ಮನೆಯಲ್ಲಿ ಸ್ವಲ್ಪ ಶಾಂತತೆ ಇರುತ್ತೆ. ಯಾಕೆಂದ್ರೆ ಇವಾಗ ಗಂಟೆ ಇಲ್ಲ, ನಿಮಗೆ ಜೋರ ಗಂಟೆ ಬಾರಿಸಲ್ಲ ಪಿತೃಕಾರ್ಯದಲ್ಲಿ, ನಿಮ್ಗೆ ಕಾಯಿ ಹೊಡಿಯಿಲ್ಲ, ಇವೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಇವತ್ತು ನಮ್ಮ ಸಂ- ಸನಾತನ ಸಂಪ್ರದಾಯದಲ್ಲಿ ಇವೆಲ್ಲ ಇದೆ. ಯಾಕಿದೆ ಅಂದ್ರೆ ಶಬ್ದ ಬಂದ್ರೆ ಅದಕ್ಕೆ ಏನಂತ ಹೇಳ್ತಾನೆ ಅಂತಂದ್ರೆ, ಅಯೋಮಯಾನಿ ಪಾತ್ರಾಣಿ ಗೃಹೇ ರಂಗವಲೀಶಿ ಚ ಕೇದಗೀ ದರ್ಶನ ಮಾತ್ರೇಣ ನಿರಾಶಾ ಪಿತರೋಗತ ಅಂತ ಹೇಳ್ತಾನೆ.
ಹ್ಮ್
ಘಂಟಾನಾದಂ ಹೂಂಕಾರಂ ಹಾಸ್ಯರೋದನಂ ಜಾಜಿ ದರ್ಶನ ಮಾತ್ರೇಣ ನಿರಾಶಾ ಪಿತರೋಗತ ಅಂತ ಹೇಳ್ತಾನೆ. ಅಂದ್ರೆ ಈ ಕಾಲದಲ್ಲಿ ಘಮ್ಮನ್ನು ಪದಾರ್ಥವನ್ನೇ ತಿನ್ಬೇಡ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಘಂಟಾನಾದವಿಲ್ಲ ಅಂದ್ರೆ ಓಂಕಾರ ನಾದವೇ ಇಲ್ಲ ಅಂತಾನೆ.
ಹ್ಮ್ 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 ಹ್ಮ್
ಯಾವ ಮನೆಯಲ್ಲಿ ಓಂಕಾರ ನಾದವಿರಲ್ವೋ ಆ ಮನೆಯಲ್ಲಿ ಆ ಒಂದು ಸುಸಂಸ್ಕೃತವಾದಂತಹ ಶಕ್ತಿ ಇರುವುದಿಲ್ಲ, ಅಲ್ಲಿ ಪ್ರೇತಗಳ ಕಾಟವೇ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಆದ್ದರಿಂದನೇ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಎಲ್ಲ ಮನೆಯಲ್ಲಿ ಮಂದೆ ಮನೆ ಮುಂದೆ ರಂಗೋಲಿಯನ್ನು ಹಾಕಿಸ್ತೀವಿ.
ಹ್ಮ್
ಅಂದ್ರೆ ಅವರ ಮನೆಯಲ್ಲಿ ಶುಭವಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಅಂತ.
ಇನ್ನು ಅಪರ ಈ ಶ್ರಾದ್ದ ಕ್ರಿಯೆಗಳು ನಡೆಯುವಾಗ ಅವ್ರ ಮನೆ ಮುಂದೆ ಎಳ್ಳು ಮತ್ತು ದರ್ಬೆಯನ್ನ ಇಡ್ತೀವಿ. ಅಂದ್ರೆ ಅವ ಅತ್ತ ಅವ್ರ ಮನೇಲಿ ಪಿತೃಕಾರ್ಯ ನಡೀತಾ ಇದೆ ಎಂದು ಗೊತ್ತಾಗಲಿ ಅಂತ. ಅಂದ್ರೆ ಶುಭ ಕಾರ್ಯಗಳಿಗೆ ಯಾರು ನಮ್ಮನೆ ಬರಬೇಡಿ ಅವತ್ತು ಅನ್ನೋ ಅರ್ಥವನ್ನ. ಹಾಗೂ ನಮ್ಮ ಬಂಧು ಬಾಂಧವಗಳಿವರಿಗೆ ಮಾತ್ರ ಇದಕ್ಕೆ ಅಧಿಕಾರ, ಬೇರೆಯವರಿಗಿಲ್ಲ. ಯಾಕೆಂದ್ರೆ ಬಂಧುಗಳಿಗೆ ಅವ್ರಿಗೆ ನಾವು ಅವ್ರ ಮನೆಗೆ ಹೋಗಿ ಅವರ ಅವರದ್ದು ಅವರಿಗೆ ಸುಖವಾಗಲಿ ಅಂತ ಆಶೀರ್ವಾದ ಮಾಡಿ ಬರುದು, ಅವ್ರು ನಮ್ಮನೆ ಬರುದು. ಉಳಿದ ದಿವಸ ಎಲ್ಲ ಬಂದು ಆಶೀರ್ವಾದ ಮಾಡ್ತಾರೆ, ಅವತ್ತು ಯಾರು ಬರುದಿಲ್ಲ. ಇವೆಲ್ಲ ಅದಕ್ಕೆ ಗೌಣವಾಗಿ ಸೇರ್ಕೊಳ್ಳುತ್ತೆ ಅಂತ ಹೇಳ್ಬೋದು.
ಈ ಒಂದು ಪಿತೃ ಕಾರ್ಯವನ್ನ ಸಾಕಷ್ಟು ಜನ ಮಾಡಿರಲ್ಲ. ಯಾವುದೋ ಒಂದು ಸಮಯ ಬಂದಾಗ ತೊಂದರೆಗಳಾಗ್ತಾ ಇದೆ, ಏಳುಬೀಳುಗಳಾಗ್ತಾ ಇದೆ, ಸಾವು ನೋವುಗಳಾಗ್ತಾ ಇದೆ ಅಂದಾಗ ಹೋಗಿ ನಿಮ್ಮಂಥ ಹಿರಿಯರನ್ನ, ಗುರುಗಳನ್ನ ಕೇಳಿದಾಗ ನೀವು ಪಿತೃ ಪೂಜೆಯನ್ನ ಸರಿ ಮಾಡಿಲ್ಲ ಅಥವಾ ಕಾರ್ಯಗಳನ್ನ ಸರಿ ಮಾಡಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಏನಾದರೂ ಒಂದು ಸಣ್ಣ ಪುಟ್ಟ ಪರಿಹಾರಗಳಿದೆಯಾ, ಅಥವಾ ನಮ್ಗೆ ಹೇಗೆ ಗೊತ್ತಾಗುತ್ತೆ ಇದರಿಂದ ನಮಗೆ ತೊಂದರೆ ಆಗ್ತಿದೆ ಅಂತ? ಇದ್ರ ಬಗ್ಗೆ ತಿಳಿಸ್ಕೊಡ್ಬೋದು?
ಇದಕ್ಕೆಲ್ಲ ಆಧಾರಗಳನ್ನು ನಾವು ಹೇಗೆ ಹೇಳ್ತೀವಿ ಅಂದರೆ, ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ರಲ್ಲಿ ದಶಮಂ ಮಾನಸಂಕರ್ಮ ವ್ಯಾಪಾರೋಕ್ಷಮೇವ ಚ ಅಂತ ಹೇಳುತ್ತೆ. ದಶಮಸ್ಥಾನವನ್ನು ಕರ್ಮಕ್ಷೇತ್ರಾಧಿಪತಿಗಳು ಅಂತ ಕರಿತೀವಿ. ಕರ್ಮಕ್ಕೆ ಸಂಬಂಧಪಟ್ಟಂಥ ಗ್ರಹಗಳು ಕೆಲವು ಇದಾವೆ ಅಂತ ಹೇಳ್ತೀವಿ. ಅಂದ್ರೆ ಉದಾಹರಣೆಗೆ ಈಗ ರವಿಯನ್ನು ನಾವು ಆತ್ಮಕಾರಕ ಮತ್ತು ಪಿತೃಕಾರಕ ಅಂತ ಕರಿತೀವಿ. ಯಾವುದೇ ಒಂದು ಜಾತಕದಲ್ಲಿ ಈ ಪಿತೃಕಾರಕ ದೋಷ ಅಂತಕ್ಕಂತಹದ್ದು ಕಂಡು ಬಂದಾಗ, ಯಾವ ಒಂದು ಜಾತಕದಲ್ಲಿ ರವಿ ತನ್ನ ನೀಚ ಕ್ಷೇತ್ರದಲ್ಲಿದ್ದು ಅದು ಲಗ್ನಾತ್ ಮತ್ತು ಚಂದ್ರಾತ್ ಆಗಲಿ ಅದು ಕರ್ಮಕ್ಷೇತ್ರದಲ್ಲಿ ಇದ್ದಾಗ ಇದು ಅವರನ್ನ ಕಾಡ್ತಾ ಇರುತ್ತೆ ಅಂತ ಹೇಳ್ತೀವಿ. ಆ ಕಾಡಿದಾಗ ಅದಕ್ಕೆ ಸಂಬಂಧಪಟ್ಟಂತಹದ್ದು ಅಂದ್ರೆ ಪಿತೃಕಾರ್ಯಗಳಲ್ಲಿ ಏನನ್ನು ಮಾಡ್ತಿದ್ರೋ ಅದನ್ನೇ ನಮ್ಮ ಪೂರ್ವಿಕರ ಅನುಸಾರವಾಗಿ, ಗ್ರಂಥಗಳಿಗೆ ಅನುಸಾರವಾಗಿ ಅದಕ್ಕೆ ವಿಶೇಷವಾದಂಥ ಪೂಜೆಗಳನ್ನು ಮಾಡಿಸಿ ಅದಕ್ಕೆ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಪ್ರಾಯಶ್ಚಿತ್ತ ಅಂತ ಮಾಡ್ಕೊಳ್ತೀವಿ. ಯಾರು ಏನ್ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಒಂದು ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ತಕ್ಕಂತಹದ್ದು ನಮ್ಮ ಹಿಂದೂ ಧರ್ಮದಲ್ಲಿದೆ. ಆ ಧರ್ಮ ರೀತ್ಯ ಅದಕ್ಕೆ ದಾನಗಳನ್ನು ಕೊಡ್ತಕ್ಕಂತಹದ್ದು ಅಂತ, ದಾನವನ್ನು ಕೊಡೋದ್ರಿಂದ ದಾನದ ಮುಖಾಂತರ ಆ ಪಾಪವನ್ನು ಕಳ್ಕೊಳ್ಳೋದು ಅಂತ. ಹಾಗೆ ದಾನ ಮತ್ತು ಕೆಲವು ವಿಚಾರಗಳಲ್ಲಿ ನಾವು ಮಹಾನದಿ ಸ್ನಾನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಜಪಗಳನ್ನು ಮಾಡೋದ್ರಿಂದ ಅದು ನಾಶವಾಗುತ್ತೆ, ಆ ನಾವು ಮಾಡಿದ ಪಾಪ ನಾಶವಾಗುತ್ತೆ ಅಂತ ಹೇಳ್ತೀವಿ. ಹಾಗೆ ಆ ಇದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಕೃಚ್ಛ್ರ ಅಂತ ದಾರ ಏರಿಸ್ತೀವಿ. ಅಂದ್ರೆ ಒಂದು ಗೋವನ್ನು ದಾನ ಮಾಡಿದರೆ ಅವನ ಪಾಪವೆಲ್ಲ ನಾಶವಾಗುತ್ತೆ. ಆ ಥರ ಅದಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಯಾರಿಗೆ ಮಾಡೋಕ್ಕಾಗಲ್ವೋ ಅವರಿಗೆ ಇದನ್ನು ಮಾಡು ಅಂತಿದೆ. ಎರಡನೆಯದಾಗಿ ಏನಪ್ಪಾ ಅಂದ್ರೆ ಈಗ ಒಬ್ಬ ಒಂದು ಮಾತನ್ನ ಇವನು ಹೇಳ್ತಾನೆ ಒಂದು ಬಳಿ, ಅದಾವ ದೋಷೇಣ ಭವೇ ದರಿದ್ರ ದರಿದ್ರ ದೋಷೇಣ ಕರೋತಿ ಪಾಪಂ ಪಾಪಾದವಶ್ಯಂ ನರಕಂ ಪ್ರಯಾತಿ ಪುನರ್ದರಿದ್ರ ಪುನರೇವ ಪಾಪಿಹಿ ಅಂತ ಒಂದು ಮಾತನ್ನು ಹೇಳ್ತಾನೆ. ಚಾಣಕ್ಯ ತಂತ್ರದಲ್ಲಿ ಬರ್ತಕ್ಕಂಥ ಮಾತು. ಅದಕ್ಕೋಸ್ಕರ ಅವನೊಂದು ಮಾತು ಏನು ಹೇಳ್ತಾನೆ ಅಂತಂದ್ರೆ, ಧನವಂತ ಮದಾತಾರಂ ದರಿದ್ರಂ ವಾ ತಪಸ್ವಿನಂ ಉಭಾವಂಬಸಿ ಮೋಕ್ತವು ಕಂಠೆ ಭದ್ವಾಂ ಮಹಾಶಿಲಾಂ ಅಂತ ಒಂದು ಮಾತನ್ನು ಹೇಳ್ತಾನೆ. ಈಗ ದಾನವನ್ನು ಮಾಡೋಕ್ಕೆ ಶಕ್ತಿ ಇರ್ತಕ್ಕಂಥವ್ನು ದಾನವನ್ನು ಮಾಡಿ ಪಾಪ ಕಳ್ಕೊಳ್ಳಬಹುದು. ಆ ದಾನವನ್ನು ಮಾಡೋಕ್ಕಿಲ್ಲದೆ ಇರೋ ಜಪ ಮಾಡೋಕೆ ಏನು ದುಡ್ಡು ಕೊಡ್ಬೋದಿಲ್ಲ, ಜಪ ಮಾಡಿ ಪಾಪ ಕಳ್ಕೋಬಹುದು. ಹಾಗೆ ಪಿತೃಕಾರ್ಯದನ್ನ ನೀವು ಮಾಡೋಕ್ಕಾಗದೇ ಇರತಕ್ಕಂಥವರಿಗೋಸ್ಕರ ಕೆಲವು ನಿರ್ಣಯಗಳನ್ನು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಈಗ ಒಂದು ಮಹಾನದಿಯಲ್ಲಿ ಸ್ನಾನ ಮಾಡಬಹುದು, ಅದಕ್ಕೆ ದುಡ್ಡು ಕೊಡುವ ಇಲ್ಲ ಅವನು. ಸ್ನಾನ ಮಾಡಿ ಮೂರು ಬಗ್ಸೆ ನೀರನ್ನು ಹಿಡ್ಕೊಂಡು ದಕ್ಷಿಣ ಮುನ್ನಾಗಿ ನಿಂತು, ದಕ್ಷಿಣ ಭಾಗದಲ್ಲಿ ಪಿತೃಗಣ ಇದೆ ಅಂತ ಯಮನ ಸ್ಥಾನ ಅಂತ ಹೇಳ್ತೀವಿ. ಆ ಸ್ಥಾನದಲ್ಲಿ ನಿಂತುಕೊಂಡು, ಪಿತೃಗಳೇ, ನನ್ನ ಹತ್ರ ಏನು ಇಲ್ಲದೆ ಇರೋದ್ರಿಂದ ನಾನು ಈ ದಿನ ಈ ನೀರನ್ನ ನಿಮಗೆ ಕೊಡ್ತಿದ್ದೀನಿ, ಇದರ ತೃಪ್ತರಾಗಿ ಅಂತ ಹೇಳಿ ಮೂರು ಬೊಗಸೆಯನ್ನು ನೀರು ಬಿಟ್ಟರು ತೃಪ್ತರಾಗ್ತಾರೆ ಅಂತಿದೆ. ಅಕಸ್ಮಾತ್ ಒಂದು ಮಹಾನದಿ ಇಲ್ಲ, ಏನ್ ಮಾಡೋದು, ನನ್ನ ಹತ್ರ ಏನು ಇಲ್ಲ ಇವತ್ತು, ನಾನು ಮಾಡಬೇಕಾಗಿತ್ತು ಅಂದ್ರೆ ಹಲಸಿನ ಮರ, ಹಲಸಿನ ಮರವನ್ನು ತಬ್ಬಿಕೊಂಡು ಹೇಳಿ ನನ್ನಲ್ಲಿ ಏನು ಇಲ್ಲ, ನೀವು ನನ್ನನ್ನು ಕಾಪಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಬಹುದು ಅಂತಿದೆ. ಇಲ್ಲ, ಒಬ್ಬನಿಗೆ ಈ ಕರ್ಮವನ್ನು ಮಾಡೋಕ್ಕಾಗದೆ ಹೋದರೆ ಒಬ್ಬ ಬ್ರಾಹ್ಮಣನನ್ನು ಕರೆದು ಅವನಿಗೆ ನನಗೆ ಇವತ್ತು ಮಾಡೋಕ್ಕಾಗ್ತಾ ಇಲ್ಲ, ಈ ದಕ್ಷಿಣೆಯನ್ನು ಸ್ವೀಕಾರ ಮಾಡಿ ಅವರನ್ನು ಕೃತಾರ್ಥರನ್ನ ಮಾಡಿ ಅಂತ ಕೇಳಿ ನಮಸ್ಕಾರ ಮಾಡಬಹುದು ಅಂತಿದೆ. ಹೀಗೆ ಕೆಲವು ನಿಯಮಗಳನ್ನು ಅದಕ್ಕೋಸ್ಕರನೇ ಮಾಡಿದ್ದಾರೆ. ಅದು ಮಾಡೋಕ್ಕಾಗದೇ ಇರತಕ್ಕಂಥವ್ರು ಈ ಥರದಲ್ಲೂ ಮಾಡಿ ತಮ್ಮ ಪಿತೃಗಳನ್ನು ಇದು ಮಾಡಬೇಕು. ಅದಕ್ಕೆ ಮಹಾಲಯದಲ್ಲಿ ಏನಂತ ಹೇಳ್ತಾನೆ ಅಂದರೆ, ಮಗನನ್ನಾರು ಮಾರಿ ಮಹಾಲಯವನ್ನು ಮಾಡು ಅಂತಕ್ಕಂಥ ಒಂದು ಗಾದೆ ಇದೆ ಅಂತ ಕೂಡ ಹೇಳುತ್ತೆ. ಆದ್ದರಿಂದ ಮಹಾಲಯದಲ್ಲಿ ಅವರ ಪಿತೃಗಳಿಗೆ ಅತ್ಯಂತವಾಗಿ ವಿಶೇಷವಾಗಿ ಅವ್ರಿಗೆ ಆಹಾರವನ್ನು ಕೊಡ್ತಕ್ಕಂತಹದ್ದು ಒಂದು ವಿಶೇಷವಾದ ಸಂಗತಿ ಅಂದರೆ ತಪ್ಪಾಗಲಾರದು.
ಓಕೆ, ಕಡೆಯದ ಕಡೆಯ ಪ್ರಶ್ನೆ, ಈ ಒಂದು ಪಿತೃಗಳಿಗೆ ನೀವು ಹೇಳ್ತಾ ಬಂದ್ರಿ, ನಮ್ಮ ಪೂರ್ವಿಕರಿಗೆ, ನಮ್ಮ ಸಹಾಯ ಮಾಡಿದವರಿಗೆ ಎಲ್ಲರಿಗೂ ಒಂದು ಊಟವನ್ನು, ಅವ್ರಿಗೆ ಇಷ್ಟವಾದವನ್ನ ಪದಾರ್ಥವನ್ನು ಬಡಿಸ್ತಾರೆ ಅಂತ. ಕೆಲವರು ಇದನ್ನ ನಂಬೋದೇ ಇಲ್ಲ, ಇದನ್ನ ಮಾಡಿಲ್ಲ ಅಂದರೆ ಏನಾಗತ್ತೆ?
ಏನಪ್ಪ ಅಂತಂದರೆ, ಈಗ ಉದಾಹರಣೆಗೆ ಧರ್ಮವನ್ನು ಬಿಟ್ಟವನಿಗೆ ಏನಾಗುತ್ತೆ, ಅಧರ್ಮದಲ್ಲಿರುವವನಿಗೆ ಏನಾಗುತ್ತೆ? ಧರ್ಮ ಮತ್ತು ಅಧರ್ಮ ಅಂತಕ್ಕಂತಹದ್ದು ಪ್ರಪಂಚದಲ್ಲಿ ಎಲ್ಲರಿಗೂ ಕಾಣುವ ವಸ್ತುಗಳೇ.
ಹೌದು.
ಧರ್ಮವನ್ನು ಮಾಡಿದವರು ಏನಾಗಿದ್ದಾರೆ, ಅಧರ್ಮವನ್ನು ಮಾಡಿದವರು ಏನಾಗಿದ್ದಾರೆ, ಎರಡು ನಮಗೆ ಕಣ್ಣಿಗೆ ಕಾಣುವ ಸಂಗತಿ. ಹಾಗೆ ಯಾವುದೇ ಒಂದು ಕರ್ಮವನ್ನು ನಂಬದೇ ಇರತಕ್ಕಂಥವರಿಗೆ ಅವರಿಗೆ ತಮಗೆ ಸಿಕ್ಕಬೇಕಾದಂತಹ ಉತ್ತಮ ಲೋಕಗಳು ಸಿಕ್ಕುವುದಿಲ್ಲ ಅಂತ. ಉದಾಹರಣೆಗೆ ಹೇಗೆ ಅಂದರೆ, ಯಾರು ಒಬ್ಬ ಕೊಲೆಗಡಕ ಇದ್ದಾಗ, ಅವನು ಕೊಲೆಯನ್ನೇ ಮಾಡ್ಕೊಂಡು ಜೀವನ ಮಾಡ್ತಕ್ಕಂತಹವನಿದ್ದಾಗ ಅವನ ಮಕ್ಕಳನ್ನು ನೋಡಿ ಕೊಲೆಗಡಕರಾಗುವುದಿಲ್ಲ.
ನೀವು ಇದು ಸಾಕ್ಷಾತ್ ಕಾಣುವಂತಹ ಸ್ಥಿತಿ.
ಹೌದು.
ಅವರಿಗೆ ಆ ಧರ್ಮದ ಶ್ರದ್ಧೆ ಬರುತ್ತೆ.
ಹ್ಮ್.
ಒಂದು ಮನೆಯಲ್ಲಿ ಯಾರು ಒಬ್ರು ದೇವರನ್ನು ಒಬ್ಬ ನಂಬಲಿಲ್ಲ ಅಂದ್ರೆ ಅವನ ಹೆಂಡತಿ ನಂಬ್ತಾಳೆ.
ಹ್ಮ್.
ಈಗ ನಮ್ಮ ಕಾಣುವಂಥ ಕೆಲಸಗಳು ಬೇಕಾದಷ್ಟಿದೆ.
ಹ್ಮ್.
ಎಷ್ಟೋ ಜನ ಮಿನಿಸ್ಟ್ರುಗಳು ಹೆಂಡತಿ ಅದು ತುಂಬ ಆಚಾರ ವಿಚಾರ ಮಾಡ್ತಾರೆ. ಅವ್ರ ಗಂಡಂದ್ರೆ ಏನು ಮಾಡೋದಿಲ್ಲ, ಅವರೆಲ್ಲ ಇರ್ತಾರೆ, ಇವ್ರು ಮಾಡ್ತಾ ಇದ್ದಾರೆ, ಬೇಕಾದಷ್ಟು ಇಂಥ ನಡೀತಾ ಇದೆ, ಇವತ್ತು ನಡೀತಿದೆ ಇದು.
ಹ್ಮ್. ಹ್ಮ್. ಹೌದು. ಹೌದು ಹೌದು.
ಅಂದರೆ ಅದಕ್ಕೆ ಏನಪ್ಪ ಅಂದರೆ ಧರ್ಮಶ್ರದ್ಧೆ ಅನ್ನೋದನ್ನು ಆ ಧರ್ಮ ನಡ್ಸ್ಕೊಡೋಕೆ ಏನು ಬೇಕೋ ಅದನ್ನು ಹುಡುಕುತ್ತೆ.
ಓಕೆ.
ಹಾಗಾಗಿ ಯಾರನ್ನಾರು ಒಬ್ಬರನ್ನ ಆ ವಂಶದಲ್ಲಿ ಹುಟ್ಟಿಸಿ ಅವರಿಗೆ ಅವ್ರು ಮಾಡಿದ ಪಾಪಕ್ಕೋಸ್ಕರ, ಅದರಲ್ಲೂ ಕೂಡ ಒಂದು ವಿಶೇಷವೇನಪ್ಪ ಅಂದರೆ ಇವತ್ತು ಯಾರು ಈ ಥರ ಮಾಡ್ತಾರೋ ಅವರಿಗೆ ಮುಂದಿನ ಜನ್ಮದಲ್ಲಿ ಅನೇಕ ತೊಂದರೆಗಳು ಉಂಟಾಗುತ್ತೆ ಅಂತ ಹೇಳುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಇದರಲ್ಲಿ ಈ ಶ್ರಾದ್ದಕ್ರಿಯೆಯನ್ನು ಮಾಡದೇ ಇರತಕ್ಕಂತಹ ಜನಗಳು ತಮ್ಮ ತಂದೆ ತಾಯಿಗಳಿಗೋಸ್ಕರ ಏನನ್ನು ಮಾಡದೇ ಇರತಕ್ಕಂಥವರು ಮುಂದಿನ ಜನ್ಮದಲ್ಲಿ ಅವರಿಗೆ ಯಾರು ಶ್ರಾದ್ದವನ್ನು ಮಾಡದೇ ಇರತಕ್ಕಂತಹದ್ರಿಂದ ಊಟವೇ ಸಿಕ್ಕುವುದಿಲ್ಲ.
ಹ್ಮ್. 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 ಓ.
ಎಲ್ಲ ಇರುತ್ತೆ, ಊಟ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಉದಾಹರಣೆಗೆ ಇವತ್ತು ನಮ್ಮಲ್ಲಿ ಅನೇಕ ಜನರನ್ನು ನಾವು ನೋಡಿದ್ದೇವೆ.
ಹ್ಮ್.
ಈಗ ಇನ್ನು ಇಪ್ಪತ್ತು ವರ್ಷ ಆಗಿಲ್ಲ, ಅವನಿಗೆ ಶುಗರ್ ಬರುತ್ತೆ, ಬೇಕಾದಷ್ಟಿದೆ ಅವನ ಹತ್ರ, ಊಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಾಯಿತು?
ಹ್ಮ್ ಹ್ಮ್.
ಇದನ್ನು ಒಂದು ಅರ್ಥ ಮಾಡ್ಕೊಳ್ಳೋದು.
ಹಿಂದಿನ ಕರ್ಮ. ಓಕೆ.
ಅಂದರೆ ಯಾರು ಇದನ್ನು ಮಾಡ್ತಾರೋ ಈ ಜನ್ಮದಲ್ಲಿ ಇದನ್ನು ಮಾಡ್ತಿರ್ತಾರೆ, ನಮ್ಮ ಕೈನಲ್ಲಿ ನಡೆಯುತ್ತೆ ಅಂತ ಮಾಡಬಾರ್ದು ಮಾಡಿದರೂ ಕೂಡ ಮುಂದಿನ ಜನ್ಮದಲ್ಲಿ ಅದು ಅವನಿಗೆ ತಿರುಗೇ ತಿರುಗುತ್ತೆ.
ಹ್ಮ್. ಹ್ಮ್. ಫಲ.
ಆ ಜನ್ಮದಲ್ಲಾದರೂ ಮಾಡಿ ಪಾಪ ಕಟ್ಕೊಳ್ಬೇಕು, ಕಳ್ಕೊಬೇಕು ಕಣಪ್ಪ, ನಾನು ಹೋದ ಜನ್ಮದಲ್ಲಿ ಏನು ಪಾಪ ಮಾಡಿದ್ನಯ್ಯ ಅಂತ ಅವನೇ ಅಂತಾನೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹೌದು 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 ಹೌದು.
ನಾವೇನು ಹೇಳಬೇಕಾದಿಲ್ಲ, ಹೋದ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ ಅನುಭವಿಸ್ತಾ ಇದ್ದೀನಿ ನೋಡೀಗ ಅಂತ.
ಹ್ಮ್ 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 ಹ್ಮ್.
ಅಂದರೆ ಅವನ ಬಾಯಿನಲ್ಲೇ ಬರುತ್ತೆ ಹೋದ ಜನ್ಮದ ಅರ್ಥ.
ಹ್ಮ್.
ಹೋದ ಜನ್ಮದಲ್ಲಿ ಅವನು ಒಳ್ಳೆದನ್ನು ಮಾಡಿದರೆ ಈ ಜನ್ಮದಲ್ಲಿ ಒಳ್ಳೆ ಸಿಕ್ತಿತ್ತು, ಈ ಜನ್ಮದಲ್ಲಿ ಮಾಡಬಾರ್ದು ಮಾಡಿದ್ದಕ್ಕೆ ಮುಂದಿನ ಜನ್ಮದಲ್ಲಿ ಅನುಭವಿಸ್ತಾನೆ.
ಒಳ್ಳೆದನ್ನೇ ಆಗುತ್ತೆ. ಓಕೆ. ಹ್ಮ್. ಓಕೆ.
ಯಾಕೆ ಅಂದರೆ ಇವತ್ತು ನಾವು ಕಾಣ್ತಾ ಇದ್ದೀವಿ ಎಷ್ಟೋ ಜನ ಶ್ರೀಮಂತರ ಮನೆಗಳಲ್ಲಿ ಇಂತಹ ಒಂದು ಕರ್ಮದಿಂದ ಅವರ ಮಕ್ಕಳುಗಳು ಕುರುಡರಾಗಿ ಹುಡ್ತಾರೆ, ಕೈ ಇಲ್ಲದೆ ಇದ್ದವ್ರು ಹುಡ್ತಾರೆ, ಕಾಲಿಲ್ಲದೆ ಇರೋರು ಹುಡ್ತಾರೆ.
ಹ್ಮ್. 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 ಹೌದು. ಹ್ಮ್. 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 ಹ್ಮ್.
ಇವೆಲ್ಲ ಯಾಕೆ ಹುಡ್ತು? ಯಾರೇನು ಕೇಳ್ಕೊಂಬಂದಿದ್ರೆ ಇಲ್ವಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದರೆ ಇದೆಲ್ಲ ನಮ್ಮ ಪೂರ್ವ ಪುಣ್ಯದ ಪಾಪ ಪುಣ್ಯಗಳಿಗೆ ಫಲತಕ್ಕಂತೆ ನಮ್ಮ ವಂಶದಲ್ಲಿ ನಡೀತಕ್ಕಂತಹ ಘಟನೆಗಳು ಅಂತ ಕರೀತಾರೆ.
ಹ್ಮ್. ಸ್ವಲ್ಪ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ. ಸರಳವಾಗಿ ಅರ್ಥ ಆಗೋ ರೀತಿಲಿ ತಿಳಿಸ್ಕೊಟ್ರಿ ಗುರುಗಳೇ, ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಬಿಡುವಿನ ಸಮಯದಲ್ಲಿ ನಮಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಕೇಳಿದ್ರಲ್ವಾ, ಅವ್ರು ಹೇಳಿದ ಮಾತು ತುಂಬ ಪ್ರಾಕ್ಟಿಕಲ್ ಆಗಿ ಅರ್ಥ ಆಯಿತು ನನಗೂ. ಸೊ ನಿಮಗೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸ್ತಾ, ನಾವು ಮಾಡುವಂತಹ ಕೆಲಸಗಳು ಇವತ್ತಿಗೂ ಒಳ್ಳೆ ಕೆಲಸ ಮಾಡಿದ್ರೆ ಇವಾಗಲೇ ಫ್ರೂಟ್ಫುಲ್ ಸಿಗುತ್ತೆ, ಪ್ಲಸ್ ಮುಂದಿನ ಜನ್ಮಕ್ಕೂ ಫ್ರೂಟ್ಫುಲ್ ಆಗಿರುತ್ತೆ. ಸೊ ಇವತ್ತು ನಾವು ಕೆಟ್ಟ ಕೆಲಸವನ್ನ ಮಾಡ್ತಾ ಹೋದರೆ ಈ ಜನ್ಮಕ್ಕೂ ಸೇರಿ ಪ್ಲಸ್ ನೆಕ್ಸ್ಟ್ ಜನ್ಮಕ್ಕೂ ಸೇರಿ ಆ ಒಂದು ಫಲ, ನಾವು ಏನು ಕೆಲಸ ಮಾಡ್ತೀವಿ ಅದೇ ಫಲ ಸಿಗುತ್ತೆ ಅನ್ನೋದನ್ನ ತುಂಬ ನೀಟಾಗಿ ಹೇಳ್ತಾ ಬಂದರು. ಸೊ ಸಾಕಷ್ಟು ವಿಚಾರಗಳನ್ನ ನಾನು ತಿಳ್ಕೊಂಡೆ, ನೀವು ಕೂಡ ಈ ಒಂದು ವಿಚಾರವನ್ನ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಜೋಪಾನವಾಗಿರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Until then, Kruthika signing off. ನಮಸ್ಕಾರ.